ಹೆಲ್ತ್, ಹೆಲ್ತ್ ಆದಮೇಲೆ ಫ್ಯಾಮಿಲಿ, ಗಂಡ ಹೆಂಡತಿ ಮಕ್ಕಳು ಯಾರ್ಯಾರು ಇರ್ತಾರೆ ಮನೇಲಿ, ಅಪ್ಪ ಅಮ್ಮ, ಕೆಲವರು ಅವಿಭಕ್ತ ಕುಟುಂಬಗಳು, ವಿಭಕ್ತ ಕುಟುಂಬಗಳಿರ್ತವೆ. ಹಂಗಾಗಿ ಯಾರೇ ಆದರೂ ಸರಿನೇ ಅದೆಲ್ಲವೂ ಕೂಡ ಫ್ಯಾಮಿಲಿ. ಅದಕ್ಕೆ ನಾವು ಇದು ಸ್ಟೆಪ್ ಬೈ ಸ್ಟೆಪ್, ಇದರಲ್ಲಿ ಯಾವುದು ಹಿಂದೆ ಮುಂದೆ ಹಾಕಕ್ಕೆ ಸಾಧ್ಯವಿಲ್ಲ. ನಾನು ಏನೇನು ಹೇಳ್ತಾ ಇದ್ದೀನಿ ಅದೇ first, second health, third family. ಆ ಜೀವನ ಚಕ್ರದಲ್ಲಿ ಮೊದಲನೇ ಹಂತದಿಂದ ಬರ್ತದೆ. ಸೊ ನಾಲ್ಕನೇದು ಬಂದು ಕರಿಯರ್, ಅಂದರೆ ಕೆಲಸ, ವೃತ್ತಿ, ವ್ಯಾಪಾರ, ನಾವೇನೇನು ಮಾಡ್ತಾ ಇರ್ತೀರಿ. ಅಕಸ್ಮಾತ್ ಸ್ಟೂಡೆಂಟ್ಗಳಾದರೆ ಅವರು ವಿದ್ಯಾರ್ಥಿಗಳು, ಅವ್ರಿಗದು ಒಂದು ಟಾಸ್ಕ್. ಅದು ದೊಡ್ಡವರಿಗೆ ದುಡಿಮೆ ಟಾಸ್ಕ್ ಆದರೆ, ಸಂಪಾದನೆ ಟಾಸ್ಕ್ ಆದರೆ, ಇವ್ರಿಗೆ ಓದೋದೇ ಟಾಸ್ಕ್. ಸೊ ನಂಬರ್ ತೆಗೆಯೋದೇ ಟಾಸ್ಕ್, ಸೊ ಅವ್ರು ಪಾಸ್ ಆಗೋದೇ ಟಾಸ್ಕ್. ಹಂಗಿರೋದ್ರಿಂದ ನೆಕ್ಸ್ಟ್ ಬಂದು ಫೈನಾನ್ಸ್, ಅಂದರೆ ಆರ್ಥಿಕ ವ್ಯವಸ್ಥೆ, ಫೈನಾನ್ಷಿಯಲ್ ಫ್ರೀಡಮ್ ಬೇಕು. ಆ ಫೈನಾನ್ಸ್ನಲ್ಲಿ ಮ್ಯಾನೇಜ್ ಮಾಡೋದು ಕಲಿಬೇಕು. ಇದರಲ್ಲಿ ಆತ್ಮಸಮೃದ್ಧಿ ಯೋಗದಲ್ಲೆಲ್ಲ ಹೇಳ್ಕೊಟ್ಟಿದ್ದೀನಿ. ಬಟ್ ಉಮೇಶ್ ಅಣ್ಣ ಹೊಸ್ದಾಗಿ ಬಂದವ್ರೆ, ಅವ್ರಿಗೊಂದ್ಸಲ ಹೇಳ್ಬಿಡ್ತೀನಿ. ನಾಲ್ಕು ರೀತಿ ಕಲೆಗಳಿರ್ತವೆ. ಒಂದು ಸಂಪಾದನೆ ಮಾಡುವ ಕಲೆ, ಖರ್ಚು ಮಾಡುವ ಕಲೆ, ಉಳಿತಾಯ ಮಾಡುವ ಕಲೆ, ಹೂಡಿಕೆ ಮಾಡುವ ಕಲೆ. ಈ ನಾಲ್ಕು ಬೇರೆ ಬೇರೆ ಕಲೆಗಳು, ಎಲ್ಲ ಒಂದೇ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಈ ನಾಲ್ಕು ಕಲೆಗಳನ್ನು ಯಾವಾಗ ಕಲ್ತ್ಕೊಳ್ತೀರಾ ನೀವು, ಆಗ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ನಿಮಗೆ ಬರ್ತದೆ.